ಭಕ್ತರೇ, ನಮ್ಮ ಸಂಸ್ಕೃತಿಯಲ್ಲಿ ಶನಿದೇವರ ಹೆಸರು ಕೇಳಿದಾಗ ಕೆಲವರಿಗೆ ಭಯ, ಕೆಲವರಿಗೆ ಗೌರವ, ಕೆಲವರಿಗೆ ಭಕ್ತಿ. ಆದರೆ ಶನಿ ಮಹಾತ್ಮನ ಕಥೆನ ಸಂಪೂರ್ಣವಾಗಿ ತಿಳ್ಕೊಂಡವರು ತುಂಬ ಕಡಿಮೆ. ಒಂದು ಸಾರಿ ಆತನ ಕಥೆನ ತಿಳಿದು ಅವನ ಮಹಿಮೆಯನ್ನು ತಿಳ್ಕೊಂಡ್ರೆ ಮನಸ್ಸು ತಾನೇ ತಾನಾಗಿ ಅವನ ಭಕ್ತಿ ಪರವಶತೆಯಲ್ಲಿ ಮುಳುಗೋಗುತ್ತೆ. ಇವತ್ತಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ Shanimahatma ಕಥಾ ಮಾಲಿಕೆ. ಒಂದು ಪವಿತ್ರ ಪಯಣ, ಭಕ್ತಿ, ನ್ಯಾಯ ಮತ್ತು ಕರ್ಮಫಲದ ಅದ್ಭುತ ಕಥೆ. ಸೂರ್ಯದೇವರು ದಿವ್ಯ ಪ್ರಕಾಶದ ಪ್ರತೀಕ. ಅವರ ಪತ್ನಿ ಸಂಧ್ಯಾದೇವಿ. ಆಕೆ ಪವಿತ್ರತೆ ಮತ್ತು ಶಾಂತಿಯ ಸ್ವರೂಪ. ಆದರೆ ತನ್ನ ಲೌಕಿಕ ಜವಾಬ್ದಾರಿಗಳಿಂದ ವೈರಾಗ್ಯ ಉಂಟಾಗಿರುತ್ತೆ. ಸಂಧ್ಯಾದೇವಿಯ ಮನಸ್ಸು ತಪಸ್ಸಿನ ಕಡೆ ತಿರುಗುತ್ತೆ. ಸಂಧ್ಯಾದೇವಿ ಅವತ್ತು ತನ್ನ ಪತಿ ಹಾಗೂ ಮಕ್ಕಳನ್ನ ಬಿಟ್ಟು ತಪಸ್ಸಿಗೆ ಹೊರಡ್ತಾರೆ. ತನ್ನ ಪತ್ನಿ ತಪಸ್ಸಿಗೆ ಹೊರಟೋದ್ಮೇಲೆ ಸೂರ್ಯದೇವರು ಏಕಾಂಗಿಯಾಗಿ ಉಳಿದೋಗ್ತಾರೆ. ಇದರಿಂದ ಅವರ ಮನಸ್ಸು ನೆಮ್ಮದಿನ ಕಳ್ಕೊಳ್ಳುತ್ತೆ. ತನ್ನ ಮನೆಗೆ ಶಾಂತಿ ಮತ್ತು ನೆಮ್ಮದಿಯನ್ನು ತರೋ ಉದ್ದೇಶದಿಂದ ಸಂಧ್ಯಾದೇವಿಯ ನೆರಳನ್ನು ಸೃಷ್ಟಿ ಮಾಡ್ತಾರೆ. ಅಂದರೆ ಸಂಧ್ಯಾದೇವಿಯ ಪ್ರತಿರೂಪದಂತೆ ಒಂದು ಛಾಯೆ ಸೃಷ್ಟಿಯಾಗುತ್ತೆ. ಆ ಛಾಯೆಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸ್ತಾರೆ. ಅವರಿಬ್ಬರ ವಿವಾಹದ ನಂತರ ಛಾಯಾದೇವಿ ಅದ್ಭುತ ಶಕ್ತಿಯುಳ್ಳ ಒಬ್ಬ ಪುತ್ರನಿಗೆ ಜನ್ಮ ನೀಡ್ತಾರೆ. ಆ ಮಗುವಿನ ಶರೀರ ಕಪ್ಪು ವರ್ಣದಲ್ಲಿ ತೇಜಸ್ವಿಯಾಗಿ ಹೊಳಿತಾ ಇರುತ್ತೆ. ಕಣ್ಣುಗಳು ಆಕಾಶದ ಗಂಭೀರತೆಯಂತೆ ಆಳವಾಗಿರ್ತವೆ. ಆ ಜನ್ಮ ದಿನದಿಂದಲೇ ಅವನು ವ್ಯಕ್ತಿತ್ವದಲ್ಲಿ ಶಾಂತಿ, ಕಠೋರತೆ ಮತ್ತು ನ್ಯಾಯದ ಮಿಶ್ರಣವನ್ನು ಹೊಂದಿರ್ತಾನೆ. ಆ ಶಿಶುವೇ Shanimahatma. ಶನಿಯು ಹುಟ್ಟಿದ ಜಾಗದಲ್ಲಿ ವಾತಾವರಣ ಬದಲಾಗ್ತಾ ಹೋಗ್ತಾ ಇರುತ್ತೆ. ಸುತ್ತಮುತ್ತ ಕಾಗೆಗಳು ಕೂಗ್ತಾ ಇರ್ತವೆ. ಆದರೆ ಅವನು ನಿರಂತರ ಧ್ಯಾನದಲ್ಲಿರ್ತಾನೆ. ಅವನಿಗೆ ಪ್ರಪಂಚದ ಮೇಲೆ ಯಾವುದೇ ಆಸೆ ಇರಲ್ಲ. ಕೇವಲ ತಪಸ್ಸು, ಕೇವಲ ಧರ್ಮ. ಇದು Shanimahatmana ಜನನ ಕತೆ. ಮುಂದಿನ ಭಾಗದಲ್ಲಿ ಕೇಳೋಣ ತಪಸ್ಸು ಮತ್ತು ಸಂಘರ್ಷ.